ಇವೆಲ್ಲ ತಿಳ್ಕೋಬೇಕು ನೀವು. ಮೋಸ ಆಗಕ್ಕೆ ಬಿಡಬಾರ್ದು ನೀವು. ಅರ್ಥ ಆಯ್ತಾ? ಇಲ್ಲಿ ಭಾಳ ಸುಲಭ ದುಡ್ಲಿ. ನೀವು ದುಡ್ಲಿ ಲೆಕ್ಕ ಕೇಳದೆ ಹೋದ್ರೆ ಅದು ಬೆಳತಾ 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 ನಿಮ್ಮನ್ನೇ ಅವ್ಬಿಡ್ತಾರೆ. ಆ ಕೆಟ್ಟ ಸಿಗ್ತದೆ ಅದೆಲ್ಲರಿಗೂ ಸಹಜ. ಅದು ಆ ದುಡ್ಡು ಕೈಗೆ ಬರ್ತಾ ಬರ್ತಾ ಹಂಗೆ ಆಯ್ತದ. ಅದು ಹಂಗೆ ಮಾಡತ್ತ ಮಾಡಕ್ಕೆ ನೀವು ಸಣ್ಣತನದಿಂದ ಬಿಡ್ಬೇಕು. ಏನು ಶಶಿ ಇವತ್ತು ಹೋಗಿದ್ದಾರೆ, ಎಷ್ಟಾಯ್ತಪ್ಪ, ಎಷ್ಟು ಬಂತು, ಏನಾಯ್ತು, ಪ್ರತಿ ದಿನ ನಿಮಗೆ ಪ್ರತಿ ವಾರ ನೀವೇನು ಮೆಂಬರ್ ಇದ್ದೀರಿ ಅವ್ರಿಗೆ ವಾಟ್ಸಪ್ಪಲ್ಲಿ ಟಕ್ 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 ಅಂತ ಬರ್ತಿರುತ್ತೆ ವಿಷಯ. ನಿಮ್ಗೆ ಅರ್ಥ ಆಯ್ತಾ? ಯಾರು ಮೆಂಬರ್ ಆಗಿರ್ತೀರಿ ಅವ್ರು ಯಾರು ಆಯ್ತಾರ ಅಲ್ಲಿ ನಿಮಗೆ ಎಲ್ಲ ಡೀಟೇಲ್ಸ್ ಬರುತ್ತೆ. ನೀವು ಕ್ವಶನ್ ಅಲ್ಲೇ ಮಾಡ್ಬೋದು. ಮಾಡೋಕ್ಕಾಗಲ್ಲ ಒಂದು ಮೀಟಿಂಗ್ ಕರಿತೀವಿ. ಯಾರು ಯಾರು ಏನಿಲ್ಲ ಕ್ವಶನ್. ಈಗ ದುಡ್ಡು ಈಗ ಪಾಪಣ್ಣ ಅಂತ ದುಡ್ಡು ಹೇಳ್ತಾರೆ ಅವರು, ಇಷ್ಟು ದುಡ್ಡು ಉಳ್ದದ, ಇಷ್ಟು ಬ್ಯಾಂಕ್ ಹಾಕಪ್ಪ, ಎಲ್ಲಿ ಹೋಗಿ ನಿಮ್ಗೆ ಕೇಳ್ತಾರೆ ಇವತ್ತು ಇಷ್ಟು ಅದು ಬರ್ತದೆ ಲೆಕ್ಕ, ಈಗ ಇಷ್ಟು ರೂಪಾಯಿ ಉಳ್ದದ, ಆ ದುಡ್ಡು ಏನು ಮಾಡೋದು? ಮತ್ತು ಇಲ್ಲಿ ದುಡ್ಡು ಏನು ಮಡಿಕೊಳ್ಳ, ಈ ಖಜಾಂಚಿ ಮಾಡಿ ದುಡ್ಡು ಮಡಿಕೋಬಾರ್ದು, ಉಳ್ದದ ಏನೋ ಒಂದು ಅಷ್ಟೇ, ಏನು ನೋಡೋಣ ಏನು ಮಾಡ್ತಾರೆ ಕೇಳೋಣ. ಆ ಥರದ್ದು ಇದು ಕಂಪ್ನಿ ಅಕೌಂಟ್ಗೆ ಹೋಯ್ತದ. ಎಲ್ಲ ಕಂಪ್ನಿಯಿಂದಲೇ ಎಲ್ಲ ಎ ಟು ಝೆಡ್. ನೀವು ನೀವು ಒಂದು ರೂಪಾಯಿ ನೀವು ಬಂದರೂ ಕಂಪ್ನಿ ಮುಖಾಂತರನೇ ಬರ್ಬೇಕು, ನೀವು ಕೊಟ್ಟರು ಕಂಪ್ನಿ ಮುಖಾಂತರ ಎಲ್ಲ ಅಕೌಂಟಬಿಲಿಟಿ. ಯಾರು ಕೈಲಿ ಏನೋ ಬೆಂಗಳೂರಲ್ಲಿ ನಂಗೆ ಅವತ್ತು ರಾತ್ರಿ ಆಗೋಯ್ತು ಹತ್ತು ಗಂಟೆ, ಯಾವ ಬಸ್ಸು ಇಲ್ಲಪ್ಪ, ನಾವು ಊರಿಗೆ ಹೋಗ್ಲೇಬೇಕು, ನನ್ನ ಹೆಂಡತಿ ಒಬ್ಳೇ ಅವಳ, ಹೋಗ್ಲೇಬೇಕು, ಒಂದು ಕಾರ್ ಮಾಡ್ಕೊಬಂದ, ಕಾರ್ ಮಾಡ್ಕೊಂಬ, ಇವತ್ತು ಬಸ್ ಇಲ್ಲ, ಟೈಮ್ ಆಗೋಯ್ತು, ಈಗ ಯಾವ್ದೋ ಬೇರಂಬಾಡಿ ದೂರ ಊರ, ನೀವು ಬೆಂಗಳೂರಲ್ಲಿ ನಿಂತಿದ್ದಾರೆ, ಯಾರು ಇಲ್ಲ, ನೀವು ಹೋಗಿದ್ರೆ ಒಂದು ಇಬ್ಬರು ಮೂರು ಜನ ಬಸ್ ಇಲ್ಲ, ನೀವು ಕಾರ್ ಮಾಡ್ಕೊಬರ್ಬೇಕು. ಕಾರ್ ಮಾಡ್ಕೊಬಂದು ಏನು ಬರರಿ, ಹೋಟ್ಲು ಎಲ್ಲ ಬಾಲಾಗ್ಬಿಡ್ತದೆ, ದೊಡ್ಡ ಹೋಟ್ಲಿಗೆ ಹೋಗ್ಬೇಕು, ಹೋಗಿ ತಿನ್ನಿ. ಯಾವನ ತಿಂತಾನೆ ನೀವು ತಿಂದ್ರೆ ಅದು ನಮ್ಮವರು. ಪ್ರತಿದಿನ ಹೋದರೆ ನೀವು ಏನೋ ಮಿಸ್ ಆಗ್ಬಿಟ್ಟದೆ, ಎಲ್ಲೂ ಹೋಟ್ಲಿಲ್ಲ, ದೊಡ್ಡ ಹೋಟ್ಲು ತಗೊಂಡು ಹೋಗಿ ಅಂತ ಬಾರ್ಗೋಬೇಡಿ. ಆ ಥರ ಒಂದು ಪರಿಸ್ಥಿತಿ ಬರ್ತಾವ. ನಾ ಕಾರ್ ಮಾಡ್ಕೋ ಪರಿಸ್ಥಿತಿ ಬಂದ್ಬಿಡ್ತಾ ಒಂದಿನ, ಸುಮ್ ಸುಮ್ಮನೆ ದಿನ ಕಾರ್ ಮಾಡ್ಕೊ ಬಂದ್ರೆ ಮುಂದಿನ ದಿನ ತಿದ್ಕತ್ರಿ. ಅವತ್ತು ಕಾರ್ ಮಾಡ್ಕೊ ಬಂದ್ರೆ ಕಾರ್ ಮಾಡ್ಕೊ ಬಂದಿ ಅಂತ ಬರಲಿ, ತಪ್ಪೇನ? ದೊಡ್ಡ ಹೋಟ್ಲ್ಗೆ ಹೋದೋ ಹೋಟ್ಲ್ಗೆ ಐನೂರು ರೂಪಾಯಿನ ಕೊಟ್ಟು ಒಂದು ಊಟಕ್ಕ ವಿಧಿ ಇಲ್ಲ. ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಮಾತಾಡ್ಬಿಡಿ. ಈಗ ನಾವು ಪುಣೆಗೆ ಹೋಗಿ, ನಾವು ಪುಣೆಲಿ ಅನ್ನ ಇಲ್ಲ, ಅನ್ನದ ಹೋಟ್ಲಿಗೆ ಹೋದೋ, ಸಿಕ್ಕಾಪಟ್ಟೆ ದುಡ್ಡಾಯ್ತು, ಲೆಕ್ಕ ಬರಾಬರಿ. ಈಗ ಟ್ರೈನಿಂಗ್ ಕೊಡ್ಸ್ಕೊಡ್ತೀವಿ, ನೀವು ಎಲ್ಲೆಲ್ಲಿ ಹೋಗ್ಬೇಕು ನೋಡ್ಬೇಕಾದ್ರೆ ಟ್ರೈನಿಂಗ್ ಇರ್ತದೆ. ಮತ್ತು ಜೊತೆಗೆ ಇದಕ್ಕೆ ಒಂದು ನಿಮಿಷ ಗಲಾಟೆ ಮಾಡಬೇಡಿ. ನೀವು ಈ ಥರ ಮಾಡಿದಾಗ ನಿಮ್ಗೆ ಬೇರೆ ದೇಶದಿಂದ ಬರ್ತಾರೆ, ಚೂರು ಮಾತಾಡಬೇಡಿ, ಬೇರೆ ದೇಶದಿಂದ ಬರ್ತಾರೆ ನಿಮ್ಗೆ ನೋಡೋಕೆ. ಮತ್ತು ನೀವು ಬೇರೆ ದೇಶಕ್ಕೆ ಹೋಗ್ಬೋದು. ಒಂದು ಬರೀ ಇದಲ್ಲ, ನೀವು ಯಾರ್ಯಾರು ಮಾಡ್ತಾರೆ ನಿಮ್ಮನ್ನ ಕರೆಸ್ಕೊತಾರೆ ಅವರು. ಏನು ಇಪ್ಪತ್ತು ಗುಂಟಲ್ಲಿ ನೀವು ಮಾಡಿ, ಹಾಂ ಹೋಗಿ ಹೋಗಿ ಇಪ್ಪತ್ತು ಗುಂಟಲ್ಲಿ ಮಾಡಿ ಸಕ್ಸಸ್ ಆಗಿ ನೀವು ಮಾರ್ಕೆಟ್ ಸ್ಕಿಲ್ ಕಲಿತು, ಇನ್ನೇನೆ ನನಗೆ ಬೆಂಗಳೂರು ಕ್ಲಬ್ನವ್ರು ತಗೊಂಡಿದ್ರು ನನ್ನ. ಆಗ ನಿಮ್ಗಳಿಗೂ ಅವಕಾಶ ಬರ್ತದೆ, ಫ್ರೀಯಾಗಿ ನಿಮ್ಮನ್ನ ಅವರು ಕರೆಸ್ಕೊತಾರ, ನಿಮ್ಮ ತೋಟಕ್ಕೆ ಬರ್ತಾರೆ. ನಿಮ್ಮ ತೋಟಕ್ಕೆ ಬಂದಾಗಲೂ ನೀವು ಒಂದು ಗುಡಿಸ್ಲೋ ಮನನ ಮಾಡಿ ದುಡ್ಡು ಮಾಡಿ. ಬೆಂಗಳೂರವರು ಬರ್ತಾರೆ, ನಿಮ್ಮ ತೋಟ ಇಪ್ಪತ್ತು ಗುಂಟಲ್ಲಿ ಏನು ಮಾಡಿದ್ರಿ ಅಂತ ಬರ್ತಾರೆ, ಗಂಡ ಹೆಂಡತಿ ಬರ್ತಾರೆ, ಕಾರು ಬರ್ತಾರೆ. ನೀವು ಉಪ್ಪೆಸರು ಇಟ್ಟು ಮಾಮೂಲಿ ಅನ್ನ ಇಕ್ಬೇಡಿ, ಇಟ್ಟು ಆ ಅಲ್ಲಿ ಇಲ್ಲಿ ಬೆಳೆದಿರೋ ಸೊಪ್ಪು, ಈ ಸೊಪ್ಪು ಹಾಕ್ಬಿಟ್ಟು ಇದು ಬೆರಕ್ ಸೊಪ್ಪು ಇಟ್ಟಿಗೆ ನಾವು ರಾಗಿಗೆ ಏನಾರ ಮಾಡಿವಿ ಹಾಕಿ ಉಪ್ಪೆಸರು ಹಾಕಿ ನುಣ್ಣಗೆ ದುಡ್ಡು ಕಿತ್ಕೊಳ್ಳಿ. ದುಡ್ಡು ಕಿತ್ಕೊಳ್ಳಿ ಕೊಡ್ತಾರೆ ಅವ್ರು ನಿಮ್ಮ ದುಡ್ಡ. ಬಂದು ಅವರು ಕೆಲಸ ಮಾಡ್ತಾರೆ. ಸ್ವಿಮ್ಮಿಂಗ್ ಪೂಲ್ ಇದ್ರೆ ಸ್ವಿಮ್ಮಿಂಗ್ ಮಾಡ್ತಾರೆ, ಕಳ ಕೀಳ್ಬೇಕಾದ್ರೆ ಕಳ ಕೀಳ್ಕೊಡ್ತಾರೆ, ಅವತ್ತು ನಾಟಿ ಮಾಡ್ಬೇಕಾದ್ರೆ ನಾಟಿ ಮಾಡ್ಕೊಡ್ತಾರೆ. ಬೆಂಗಳೂರು ಮೈಸೂರವರು ಬೇರೆ ಬೇರೆ ನಿಮ್ಮ ಇಲ್ಲಿ ಅವರು ಸಿಟಿಲಿರೋರು ನಿಮ್ಮ ತೋಟಕ್ಕೆ ಬರ್ತಾರೆ. ಆಗ ನೀವು ಸಂಪೂರ್ಣವಾಗಿ ಕೆಲಸ ಮಾಡಿಸ್ಕೊಳ್ಳಿ. ನಿಮ್ಗೆ ಉಣ್ಣಕ್ಕೆ ಇಕ್ಕಿರುವ ಒಂದು ಊಟ ಐನೂರು ರೂಪಾಯಿ ಕಪ್ಪ ಅಂದ್ರೆ ಐನೂರು ರೂಪಾಯಿ ಕೊಡ್ತಾರೆ, ಸರಿಯಾ? ದುಡ್ಡು ಅವರು ಇಲ್ಲ, ಆದ್ರೆ ಅವ್ರು ಒಳ್ಳೆ ಊಟ ಬೇಕು. ಆರು ಎಲ್ಲ ಥರ ಸೊಪ್ಪು ಅವ್ರು.